ಕೆಲವೇ ಕೆಲವು ದಿನಗಳಲ್ಲಿ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ, ದಯವಿಟ್ಟು ತಲೆ ಕೆಡಿಸ್ಕೊಡಮ್ಮ ಚಾರು, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಗುರೂಜಿ ಕೂಡ ಕಾಲ್ ಮಾಡಿ ತಿಳಿಸ್ತಾರೆ. ಹೌದು, ಚಾರು ಫುಲ್ ಟೆನ್ಷನ್ ಅಲ್ಲಿದ್ದಾಳೆ, ರಾಮಾಚಾರಿಗಿನ ಪ್ರಜ್ಞೆ ಬಂದಿಲ್ವಲ್ಲ ಹಾಗೆ ಹೀಗೆ ಅಂತ. ಆಗ ಒಂದು ಟೈಮ್ನಲ್ಲಿ ಗುರೂಜಿ ಸಮಾಧಾನ ಮಾಡ್ತಾರೆ, ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆದಷ್ಟು ಬೇಗ ಪ್ರಜ್ಞೆ ಬರುತ್ತೆ, ಆದಷ್ಟು ಬೇಗ ರಾಮಾಚಾರಿಗೆ ಎಚ್ಚರ ಆಗುತ್ತೆ, ಮೊದಲಿನ ರೀತಿ ರಾಮಾಚಾರಿ ಆಗ್ತಾನೆ ಅನ್ನುವಂಥ ಮಾತನ್ನ ಇದೀಗ ಗುರೂಜಿ ಕೂಡ ಪ್ರಸ್ತಾಪಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಖುಷಿಯ ವಿಚಾರ ಅಲ್ವಾ? ಪ್ರತಿಯೊಬ್ಬರು ಕೂಡ ಅಷ್ಟೇ ರಾಮಾಚಾರ್ಯನ ಇಷ್ಟಪಡ್ತಾರೆ, ಚಾರುನ ಇಷ್ಟಪಡ್ತಾರೆ. ಈ ಒಂದು ಜೋಡಿಗೆ ಏನೂ ಆಗ್ಬಾರ್ದು, ಜೋಡಿ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಆಗಿದೆ. ಸೊ ಅದೇ ರೀತಿಯ ಒಂದು ಜನರ ಒಂದು ಆಸೆ ಮೇರೆಗೆ ಒಂದು ಟ್ವಿಸ್ಟ್ಗಳನ್ನು ಕೂಡ ಇಟ್ಟಿದ್ದಾರೆ. ಗುರುಜಿ ಕೂಡ ಈ ಒಂದು ಮಾತನ್ನ ಚಾರು ಹತ್ರ ಹೇಳ್ತಾರೆ. ಆಗ ಚಾರುಗೂ ಕೂಡ ಖುಷಿಯಾಗುತ್ತೆ. ನೋಡೋಣ, ನಿಜಕ್ಕೂ ಕೂಡ ಗುರುಜಿ ಹೇಳಿದಂತ ಮಾತು ಸತ್ಯವಾಗುತ್ತೆ, ಯಾವಾಗ ಸತ್ಯವಾಗುತ್ತೆ? ನಿಜಕ್ಕೂ ಬಹಳಷ್ಟು ರೀತಿಯಲ್ಲಿ ಮುಂದೆನೂ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಬರುತ್ತೆ. ಚಾರುಗೆ ಯಾವ ರೀತಿ ರಾಮಾಚಾರಿ ಮಾತನಾಡಿಸ್ತಾನೆ, ರಾಮಾಚಾರಿಗೆ ಪ್ರಜ್ಞೆ ಬಂದ ತಕ್ಷಣ ಯಾರನ್ನ ಕೇಳ್ತಾನೆ, ಆತನಿಗೆ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತಾ ಪ್ರಜ್ಞೆ ಬಂದಿದ್ದು ಏನ್ ಕತೆ ಅಂತ ಕಾದು ನೋಡಬೇಕು. ವಿಶೇಷವಾದಂಥ ಗಿಡಮೂಲಿಕೆ ಆ ಎಲ್ಲವನ್ನೂ ಕೂಡ ಆಗ್ತಾ ಇದ್ದಾರೆ ಗುರುಜಿ, ಪ್ರಜ್ಞೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಗುರುಜಿಯ ಶಿಷ್ಯೆ ಡಾಕ್ಟರ್ ರೀತಿ ಹೇಳಿದ್ಮೇಲೆ ನಿಜಕ್ಕೂ ಕೂಡ ಆಗುತ್ತಪ್ಪ ಗುರುಜಿ ಅಂತ ಕೇಳಿದಾಗ, ಶ್ರದ್ಧೆಯಿಂದ ನಾವು ಪೂಜೆನ ಮಾಡ್ತಾ ಇದ್ದೀವಿ, ಧೈರ್ಯವನ್ನ ತೆಗೆದುಕೊಳ್ಬಾರ್ದು. ಬಹಳಷ್ಟು ರೀತಿಯಲ್ಲಿ ಬ ಮನಸ್ಸಿಗೆ ಒತ್ತಡ ಇರುತ್ತೆ, ಜೊತೆಗೆ ಮೆದುಳಿನ ನಿಷ್ಕ್ರಿಯ ನಿಂತಿರುವಂತಹ ಕಾರಣ ಈಗ ತೈಲ ಬಿದ್ದಂತ ತಕ್ಷಣ ಪ್ರಜ್ಞೆ ಬಂದೇ ಬರುತ್ತೆ ಅಂತ ಕೂಡ ಗುರೂಜಿ ಭರವಸೆನ ಕೊಡ್ತಿದ್ದಾರೆ. ನೋಡೋಣ ನಿಜಕ್ಕೂ ವರ್ಕೌಟ್ ಆಗುತ್ತಾ ಅಂತ.